ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ನ್ಯಾಯಕ್ಕಾಗಿ ಹೋರಾಡುವವನು ಒಬ್ಬನೇ ಇದ್ದರೂ ಅವನು ಜಯಶಾಲಿಯಾಗಲೇಬೇಕು. Even if one stands alone for justice, he stands victorious. ನ್ಯಾಯಕ್ಕಾಗಿ ಹೋರಾಡುವ ಕೈಗಳು ಸಮಾಜದ ನಿಜವಾದ ನಿರ್ಮಾತೃಗಳು. Hands that uphold justice are the true builders of society. ನ್ಯಾಯವು ನೀತಿಯಿಂದ ಗೆಲ್ಲಬೇಕು, ಬಲವಂತದಿಂದ ಅಲ್ಲ. Justice triumphs through righteousness, not by force. ನ್ಯಾಯ ಕೇಳುವ ಹಕ್ಕು ಎಲ್ಲರಿಗೂ ಇದೆ, ಹಾಗೆಯೇ ಅದನ್ನು ರಕ್ಷಿಸುವ ಕರ್ತವ್ಯವೂ ನಮ್ಮದೇ. Everyone deserves justice. Protecting it is our responsibility. ನ್ಯಾಯ ಎಂದರೆ ಕೇವಲ ದಂಡನೆ ಅಲ್ಲ, ಸರಿಯಾದ ದಾರಿಯನ್ನು ತೋರಿಸುವುದು. Justice is not just punishment, it is guidance toward what is right. ಸತ್ಯ ಮತ್ತು ನ್ಯಾಯ ಸದಾಕಾಲ ಒಂದೇ ದಾರಿಯಲ್ಲಿ ನಡೆಯುತ್ತವೆ. Truth and justice always walk the same path. ನ್ಯಾಯವಿಲ್ಲದ ಸಮಾಜ ಬಲವಂತವಾಗಿ ಕುಸಿದೇ ಬಿಡುತ್ತದೆ. A society without justice collapses under its own weight. ಅನ್ಯಾಯವನ್ನು ತಡೆದಾಗಲೇ ನ್ಯಾಯ ಹುಟ್ಟುತ್ತದೆ. Justice is born the moment injustice is stopped. ನ್ಯಾಯಕ್ಕಾಗಿ ಹೋರಾಡುವ ಹೃದಯವೇ ದೊಡ್ಡ ಶಕ್ತಿ. The heart that fights for justice is the greatest strength. ನ್ಯಾಯದ ಹಾದಿ ಕಠಿಣ, ಆದರೆ ಅಂತ್ಯದಲ್ಲಿ ದೊರೆಯುವುದು ನೆಮ್ಮದಿ. The path of justice is tough, but its end is peace. ನ್ಯಾಯಕ್ಕೆ ಧ್ವನಿಯಾಗು. ನ್ಯಾಯವಿದ್ದಾಗ ಮೌನವಾಗಿದ್ದು ಅನ್ಯಾಯದ ಸ್ನೇಹಿತನಾಗಬೇಡ. Be the voice of justice. Silence is the friend of injustice. ಸತ್ಯದ ಮೇಲೆ ನಿಲ್ಲುವವನು ಯಾವಾಗಲೂ ನ್ಯಾಯದ ಬೆಳಕಿನಲ್ಲಿ ನಡೆದುಕೊಳ್ಳುತ್ತಾನೆ. One who stands on truth always walks in the light of justice.
ನ್ಯಾಯ ಮಾನವರ ಹಕ್ಕು ಅಲ್ಲ, ಮಾನವತ್ವದ ಹೆಮ್ಮೆ. Justice is not just a right, it is the pride of humanity. ನ್ಯಾಯ ತಡವಾದರೂ ಧೈರ್ಯಗೆಡದೆ ಇರುವವರಿಗೆ ಜಯ. Justice may delay, but victory belongs to those who don't lose courage. ನ್ಯಾಯವೆನ್ನುವುದು ಸತ್ಯದ ಶಬ್ದ. ಅದನ್ನು ಕೇಳಲಾರದವರು ತಪ್ಪಿನ ನೆರಳಿನಲ್ಲಿ ಬದುಕುತ್ತಾರೆ. Justice is the voice of truth. Those who ignore it live in the shadow of wrong. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.